Hi friends, Trendy Talks Kannada YouTube ಚಾನಲ್ಗೆ ಸ್ವಾಗತ. ವಿದ್ಯಾ ಆ ಕಡೆಯಿಂದ ಈ ಕಡೆ ಓಡಾಡ್ತಾ, ಇದೇನಿದು ಇಷ್ಟೊತ್ತಾದರೂ ಇವ್ರು ಬರಲೇ ಇಲ್ಲ, ನನಗೆ ಕಾಯ ಕೇಳಿದ್ರು ಅಂತ ಮಾತಾಡ್ತಿರ್ತಾಳೆ. ಅಷ್ಟೊತ್ತಿಗೆ ಭದ್ರ ಬರ್ತಾನೆ. ಬಂದು ಭದ್ರ ಕೇಳ್ತಾನೆ, ಇದೇನಿದು ಇವ್ರು ನನಗೆ ಕಾಯ ಕೇಳಿ ಇಷ್ಟೊತ್ತಾದರೂ ಬರಲಿಲ್ಲ ಅಂತ ಅನ್ಕೊತಿದ್ದ ಅಂತ. ಅದಕ್ಕೆ ಭದ್ರ ಹೇಳ್ತಾನೆ, ನಿನಗೆ ಬೇಕಾಗಿರೋದು ನನಗೆ ಸಿಗಲೇ ಇಲ್ಲ, ಅದಕ್ಕೆ ನಿನಗೋಸ್ಕರ ನಾನು ನಿನಗೊಂದು ಗಿಫ್ಟ್ ತಂದಿದ್ದೀನಿ, ಅದೇನು ಅಂತ ಹೇಳಿ ನೋಡೋಣ ಅಂತ ಅಂತಾನೆ. ಅದಕ್ಕೆ ವಿದ್ಯೆ ಹೇಳ್ತಾಳೆ, ಗೋಬಿ ಮಂಚೂರಿ ಅಂತ. ಅದಕ್ಕೆ ಅವನು ಹೇಳ್ತಾನೆ, ಗೋಬಿ ಮಂಚೂರಿನ ನಾವು ಇಷ್ಟಪ್ಪ ಬಾಕ್ಸಲ್ಲಿ ತರೋದಕ್ಕೆ ಸಾಧ್ಯನಾ ಅಂತ ಅಂತಾನೆ. ಅದು ನಮ್ಮಪ್ಪ ಈಚೆ ಹೋದಾಗ ತರ್ತಿದ್ರು, ಅದಕ್ಕೆ ಹಾಗಂತ ಹೇಳ್ದೆ ಅಂತ ಅವಳು ಅಂತಾಳೆ. ಅದಕ್ಕೆ ಭದ್ರ ಹೇಳ್ತಾನೆ, ನಿನಗೆ ಉಪಯೋಗಕ್ಕೆ ಬರೋದು ಅಂತ ಹೇಳ್ತಾನೆ. ಅದಕ್ಕೆ ಅವಳು ಯೋಚನೆ ಮಾಡ್ತಾ, ನನಗೆ ಗುಲಾಬ್ ಜಾಮೂನ್ ಅಂದರೆ ಇಷ್ಟ, ಅದನ್ನ ತಂದಿದ್ದೀರ ನೀವು ಅಂತ ಅವಳು ಕೇಳ್ತಾಳೆ. ನೀವೇನು ತಂದಿರಿ ಅಂತ ನನಗೆ ಗೊತ್ತಾಗ್ತಿಲ್ಲ, ನೀವೇ ಹೇಳಿ ಅಂತ ಅಂದಾಗ ಭದ್ರ ಹೇಳ್ತಾನೆ, ಇದರಲ್ಲಿ ನಿನಗೆ ಜಾಸ್ತಿ ಉಪಯೋಗಕ್ಕೆ ಬರೋಂತಹ ಪುಸ್ತಕಗಳಿದಾವೆ ತಗೋ ಅಂತ ಹೇಳ್ತಾನೆ. ಅದಕ್ಕೆ ಅವಳು ಪುಸ್ತಕ ತಂದಿದ್ದೀರಾ ಅಂತ ಖುಷಿ ಆಗ್ತಾಳೆ. ಅದಕ್ಕೆ ವಿದ್ಯಾ thanks ಅಂತ ಹೇಳ್ತಾಳೆ. ಭದ್ರ ಇದನ್ನು ನನಗೆ ಈ thanks ಎಲ್ಲ ಏನೂ ಬೇಡ, ತೆಗೆದು ನೋಡು ಫಸ್ಟು ಅಂತ ಹೇಳ್ತಾನೆ. ವಿದ್ಯಾ ಇದೇನಿದು ಇಂಥ ಪುಸ್ತಕ ತಂದಿದ್ದೀರಾ, ಇವ್ಯಾಕೆ ಅಂತ ಕೇಳ್ತಾಳೆ. ಅದಕ್ಕೆ ಭದ್ರ, ಇವು ಅಡುಗೆ ಕಲಿಯೋಕ್ಕೆ, ಇದರಲ್ಲಿ ವೆಜ್ಜು ನಾನ್ ವೆಜ್ಜು ಅದಕ್ಕೆ ಬೇಕಾಗಿರೋಂಥ ಸಾಮಗ್ರಿಗಳು ಎಲ್ಲ ಇರುತ್ತೆ, ನೀನು ಆರಾಮಾಗಿ ಅಡುಗೆನ ಕಲಿಬೋದು ಅಂತ ಅವನು ಹೇಳ್ತಾನೆ. ಭದ್ರ ಯಾಕಮ್ಮಿ ಬೇಜಾರಲ್ಲಿ ಕೂತಿದ್ಯಾ ಅಂತ ಕೇಳ್ತಾನೆ. ಅದಕ್ಕೆ ಅವಳು, ನಾನು ಹೇಳಿದ್ನಲ್ಲ ಓದೋದಕ್ಕೆ PUC ಪುಸ್ತಕ ತಂದಿದ್ದೀರಾ ಅಂತ ಅಂದ್ಕೊಂಡೆ, ಇವು ಅಂತ ಗೊತ್ತಾಗಲಿಲ್ಲ ಅಂತ ಅವಳು ಹೇಳ್ತಾಳೆ. ಅದಕ್ಕೆ ನೀನು ಅವು ಅಂತ ಅನ್ಕಂಡ ಅಂತ ಭದ್ರ ಕೇಳ್ತಾನೆ. ನೀನು ಅದರಲ್ಲಿರೋದನ್ನೆಲ್ಲ ಓದ್ಕೊಂಡು ಅಡುಗೆನ ಚೆನ್ನಾಗೇ ಕಲಿ, ಉಪ್ಪು ಖಾರ ಊಟದಿಂದ ನೀನು ಫಸ್ಟು ಪಾರಾಗು, ನೀನು ಮಾಡೋ ಅಡುಗೆನ ತಿಂದು ಅಟ್ಟಿಯವರೆಲ್ಲರೂ ಫುಲ್ ಖುಷಿಯಾಗ್ಬಿಡ್ಬೇಕು ಅಂತ ಭದ್ರ ಹೇಳ್ತಾನೆ. ಅಷ್ಟೊತ್ತಿಗೆ ಭದ್ರನ್ಗೆ ವಿದ್ಯಾ ಅವರಮ್ಮ ಫೋನ್ ಮಾಡಿಬಿಟ್ಟು, ಬೆಳಿಗ್ಗೆ ಏನಾಯಿತು ಅಳಿಯಂದರೆ ನನಗೆ ಭಯ ಆಗ್ತಿದೆ ಅಂತ ಕೇಳಿದಾಗ, ಅಂಥದ್ದೇನೂ ಇಲ್ಲ ಅತ್ತಮ್ಮ, ವಿದ್ಯುನ್ಗೆ ಅಜ್ಜಿ ಒಳ್ಳೆ ಒಳ್ಳೆ ಅಡುಗೆ ಕಲಿತು ರುಚಿ ರುಚಿಯಾಗಿ ಮಾಡಾಕ್ಬೇಕು ಅಂತ ಹೇಳಿದ್ದಾರೆ ಅಷ್ಟೇ ಅಂತ ಹೇಳ್ತಾನೆ. ಅಷ್ಟೇನಾ, ಬೇರೆ ಏನಾದರೂ ಆಯ್ತಾ ಅಂತ ವಿದ್ಯಾ ಅವರಮ್ಮ ಕೇಳಿದಾಗ ವಿದ್ಯಾ ಏನು ಹೇಳ್ಬೇಡಿ ಅಂತ ಸಿಗ್ನಲ್ ಕೊಡ್ತಾಳೆ. ಅದಕ್ಕೆ ಭದ್ರ ಏನು ಹೇಳೋದಿಲ್ಲ. ಯಾಕೆ ಹೇಳ್ಬಾರ್ದು ಅಂತ ಕೇಳಿದಾಗ ಅವನು ಗಂಡನ ಮನೆಯಲ್ಲಿ ನಡೆಯುವಂತಹ ಒಂದು ವಿಷಯನ ಯಾವುದೇ ಕಾರಣಕ್ಕೂ ತವ್ರ ಮನೆಗೆ ಹೇಳ್ಬಾರ್ದು ಅಂತ ಅವ್ವ ಹೇಳಿದಾಳೆ, ಅವರಿಗೂ ಬೇಜಾರು ಮಾಡಬಾರ್ದು ಅಂತ ಹೇಳಿದ್ದಾರೆ, ನನ್ನ ಗಂಡನಿಗೂ ಅವಮಾನ ಮಾಡಬಾರ್ದು ಅಂತ ಹೇಳಿದ್ದಾರೆ, ಅದಕ್ಕೋಸ್ಕರ ಬೇಡ ಅಂತ ಅಂದೆ ಅಂತ ಅವಳು ಹೇಳ್ತಾಳೆ. ನಿಮ್ಮ ಅಮ್ಮನ ಹತ್ರ ಮಾತಾಡ್ಬೋದಿತ್ತು, ಯಾಕೆ ಮಾತಾಡಲಿಲ್ಲ ನೀನು ಅಂತ ಭದ್ರ ಹೇಳ್ತಾನೆ. ನಮ್ಮ ಅಮ್ಮನಿಗೆ ನಾನು ಏನು ಅಂತ ಗೊತ್ತು, ಅವ್ರು ಅರ್ಥ ಮಾಡ್ಕೊತಾರೆ ಬಿಡಿ ಅಂತ ವಿದ್ಯೆ ಹೇಳ್ತಾಳೆ. ಎಲ್ಲರೂ ಕುತ್ಕೊಂಡು ಅಡುಗೆ ತಯಾರಿ ಮಾಡ್ತಿರ್ತಾರೆ. ವಿದ್ಯಾ ಕಣ್ಣಲ್ಲಿ ನೀರು ಬರ್ತಿರುತ್ತೆ. ಆಗ ಭದ್ರ ಬಂದು ಯಾಕಮ್ಮಿ ಅಳ್ತಿದ್ಯಾ ಅಂತ ಕೇಳ್ತಾನೆ. ಅದಕ್ಕೆ ವಿದ್ಯಾ ಈರುಳ್ಳಿ ಕಟ್ ಮಾಡ್ತಿದ್ನಲ್ಲ, ಅದಕ್ಕೆ ನನ್ನ ಕಣ್ಣಲ್ಲಿ ನೀರು ಬರ್ತಿದೆ ಅಂತ ಅವಳು ಹೇಳ್ತಾಳೆ. ಅದಕ್ಕೆ ಭದ್ರ ಇದ್ದನು, ಇಷ್ಟು ಬಿರ್ನೆ ನೀನು ಯಾಕೆ ಈರುಳ್ಳಿ ಕಟ್ ಮಾಡೋಕೆ ಹೋದೆ, ನೋಡು ಹತ್ತು ಹತ್ತು ನಿನ್ನ ಕಣ್ಣು ಹೆಂಗೆ ಕೆಂಪಾಯ್ತೆ ಅಂತ ಅವನು ಹೇಳ್ತಾನೆ. ಅದಕ್ಕೆ ಭದ್ರ ಅವ್ರ ಚಿಕ್ಕಮ್ಮ, ನಾವು ಇಷ್ಟು ವರ್ಷದಿಂದ ಈರುಳ್ಳಿ ಕೊಯ್ತಾನೆ ಇದ್ದೀವಿ, ನಮ್ಮ ಕಣ್ಣಲ್ಲೂ ನೀರು ಬರ್ತಿತ್ತಪ್ಪ, ಆದರೆ ನಮಗೆ ಒಂದಿನನೂ ಈಗ ಬಂದು ಹೇಳಲೇ ಇಲ್ಲ ಅಂತ ತಮಾಷೆ ಮಾಡ್ತಾರೆ. ಇದು ಇವಳಿಗೆ ಮೊದಲನೇ ದಿನ ಅಲ್ವಾ, ಅದಕ್ಕೆ ಮೊದಲನೇ ದಿನ ಎಲ್ಲ ಈರುಳ್ಳಿ ಬೇಡ ಅಂತ ಹೇಳ್ದೆ ಅಷ್ಟೇ ಅಂತ ಭದ್ರ ಹೇಳ್ತಾನೆ.
ಅದಕ್ಕೆ ಭದ್ರ ತಂಗಿ ಹೇಳ್ತಾಳೆ, ಈರುಳ್ಳಿನ ಯಾವತ್ತು ಕೊಯ್ದ್ರೂ ಅಷ್ಟೇ ನೀರು ಬಂದೇ ಬರುತ್ತೆ ಭದ್ರ ಅಂತ ಅವಳು ಹೇಳ್ತಾಳೆ. ಅದಕ್ಕೆ ಕ್ವಾಟ್ಲೆ ಇದ್ದನು, ಅದೆಲ್ಲ ನಮ್ಮ ತಣ್ತಮ್ಮಗೆ ಗೊತ್ತಿಲ್ಲ, ಯಾವತ್ತಿದ್ರೂ ನಮ್ಮ ಅತ್ತಿಗೆ ಕಣ್ಣಲ್ಲಿ ನೀರು ಬರಬಾರ್ದು ಆಟೆಯ ಅಂತ ಅವನು ಹೇಳ್ತಾನೆ. ಅದಕ್ಕೆ ಭದ್ರ ಅವ್ರ ಚಿಕ್ಕಮ್ಮ, ಈಗೇನು ನಿನ್ನ ಹೆಂಡ್ರಿಗೆ ಅಡುಗೆ ಕಲಿಸ್ಬೇಕೋ ಬೇಡವೋ ಅಂತ ಕೇಳ್ತಾಳೆ. ಅದಕ್ಕೆ ಅದಾಗಲ್ಲ ಚಿಕ್ಕಮ್ಮ, ನಾನು ಹೇಳಿದ್ದು ಈರುಳ್ಳಿ ಕೊಯ್ಯೋದೊಂದು ಬಿಟ್ಟು ಬೇರೆ ಎಲ್ಲದನ್ನು ಮಾಡಿಸಿ ಅಂತ ಅವನು ಹೇಳ್ತಾನೆ. ಆಯಿತು ಬಿಡು, ನಿನ್ನ ಹೆಂಡ್ತಿ ಕಣ್ಣಲ್ಲಿ ನಾವು ನೀರು ಬರ್ಸೋಕ್ಕಿಲ್ಲ ಅಂತ ಅವಳು ಹೇಳ್ತಾಳೆ. ಆಮೇಲೆ ಭದ್ರ ಅವ್ರ ಅಮ್ಮ ಬಂದು, ಇದನ್ನ ಎಲ್ಲ ತರಕಾರಿನೂ ಕೂಡ ನಮ್ಮ ವಿದ್ಯಾನ ಕಟ್ ಮಾಡಿದ್ದು, ಎಷ್ಟು ನೀಟಾಗಿ ಕಟ್ ಮಾಡಿದ್ದಾಳೆ ನೋಡಿ ಅಂತ ಎಲ್ರಿಗೂ ಹೇಳ್ತಾಳೆ. ಕಟ್ ಮಾಡಿರೋದು ನೋಡ್ತಿದ್ರೆ ಆಶ್ಚರ್ಯ ಆಗ್ತಿದೆ, ಅಷ್ಟು ಚೆನ್ನಾಗಿ ಕಟ್ ಮಾಡಿದ್ದಾಳೆ ಅಂತ ವಿದ್ಯಾ ಅವ್ರ ಅತ್ತೆ ಹೇಳ್ತಾಳೆ. ಅದಕ್ಕೆ ಭದ್ರ ಅವ್ರ ಚಿಕ್ಕಮ್ಮ ಹೇಳ್ತಾಳೆ, ನಮ್ಮ ವಿದ್ಯಾ ಹಂಗೆಯ, ಏನೇ ಕೆಲಸ ಮಾಡಿದ್ರು ಸದ್ದಿಲ್ದಂಗೆ ಕೆಲಸನ ಅಚ್ಚುಕಟ್ಟಾಗಿ ಮುಗಿಸಿರ್ತಾಳೆ, ಆದರೆ ನಮಗೆ ಅರ್ಥ ಆಗೋದು ಒಂಚೂರು ಲೇಟ್ ಆಗುತ್ತೆ ಅಷ್ಟೇ ಅಂತ ಅವಳು ಹೇಳ್ತಾಳೆ. ಅದಕ್ಕೆ ಭದ್ರ, ನಮ್ಮ ಹೆಂಡ್ರು ಅಂದರೆ ಏನು ತಮಾಷೆನಾ ಅಂತ ಅಂತಾನೆ. ಅದಕ್ಕೆ ಅವ್ರ ಚಿಕ್ಕಮ್ಮ ಇದ್ದಳು, ಹೀಗೆ ನೀವು ಜಂಬ ಕೊಚ್ಕೊಂತಿದ್ರೆ ನಿನ್ನ ಹೆಂಡ್ತಿಗೆ ಅಡುಗೆ ಕಲಿಸಲ್ಲ ಅಂತ ಅವಳು ಹೇಳ್ತಾಳೆ. ಅದಕ್ಕೆ ವಿದ್ಯಾ, ನಾನೇನು ತಪ್ಪು ಮಾಡಿದ್ದೀನಿ, ನಾನೇನು ತಪ್ಪು ಮಾಡಿಲ್ಲ, ತಪ್ಪು ಮಾಡಿರೋದು ಅವರು, ನೀವು ನನಗೆ ಅಡುಗೆ ಕಲಿಸ್ಬೇಕು ಅಂತ ಹೇಳ್ತಾಳೆ. ನೀವು ಅರ್ಧಾಂಗಿ ಅಲ್ವಾ, ಯಾರು ತಪ್ಪು ಮಾಡಿದ್ರು ನೀವಿಬ್ಬರು ಸೇರಿ ಶಿಕ್ಷೆ ಅನುಭವಿಸ್ಬೇಕು ಅಂತ ಕ್ವಾಟ್ಲೆ ಹೇಳ್ತಾನೆ. ತಪ್ಪಾಯಿತು, ನಾನು ನಿಮ್ಮ ತಂಟೆಗೆ ಬರೋಕ್ಕಿಲ್ಲ ಅಂತ ಭದ್ರ ಹೇಳಿ ಹೊರ್ಟೋಗ್ತಾನೆ.